ಯಾಕೋ ಇವತ್ತು ಹೊಟ್ಟೆ ಎಲ್ಲ ತುಳ್ಕಿಸ್ದಂಗೆ ಐತೈತಲ್ಲ, ಏನೈತೈತೆ ನಂಗೆ? ಏನಾರು ಹೊಟ್ಟೆಗೆಟ್ಟೆ ನೋವು ಬರ್ತೈತ? ವಾಮಿಟ್ ಆದಂಗೆ ಐತೈತಿ, ಯಾಕೆ ಹಂಗೆ ಐತೈತೆ? ಯಪ್ಪ, ಯಾಕೋ ವಾಮಿಟ್ ಜಾಸ್ತಿನೇ ಆಗ್ತಿದೆ. ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ, ಯಾಕೋ ವಾಮಿಟ್ ಆದಂಗೆ ಆಗ್ತಿದೆ, ನನ್ನ ಕೈಲಿ ತಡ್ಕೊಳಕ್ ಆಗ್ತಿಲ್ಲ, ಹೊಟ್ಟೆ ಎಲ್ಲ ಸಂಕಟ ಬರ್ತೈತೆ, ಬಾರಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ನಿಂಗೆ ಏನಾಯ್ತವ? ಒಂದೇ ಸಮ ಬದಸ್ತೆ ಬಂದಿದೆ. ಯಾಕ, ಏನಾಯ್ತು? ಯಾಕ, ಏನ್ ತಿಂದವ? ವಾಮಿಟ್ ಆಯ್ತದ? ಏ ಮಗಳೇ, ಬಾಯ್ಲಿ ಬವ್ವ, ಇಲ್ಲಿ ಕುತ್ಕೋ ಬವ್ವ. ಏ ಮಗಳೇ, ಏನಾಯ್ತವ?
ಅಯ್ಯೋ, ಜಾಸ್ತಿನೇ ವಾಮಿಟ್ ಐತೈತವ, ಯಾಕೆ ಏನು ಅಂತ ಗೊತ್ತ. ಅಯ್ಯವ್ವ, ನಂಗಂತೂ ಸುಸ್ತಾದಂಗೆ ಆಗ್ತದೆ.
ಅಯ್ಯೋ ಬಾರವ್ವ ಬಾರವ್ವ, ಇಲ್ಲಿ ಕುತ್ಕೋ ಬವ್ವ, ಇಲ್ಲಿ ಏನಾಯ್ತು ಅಂತ ನೋಡು ಮತ್ತೆ ಬಾರವ್ವ. ಒಂದೇ ಸಮ ಬದಸ್ತಿದ್ದಿಲ್ಲವ, ಏನಾಯ್ತವ ನನ್ನ ಮಗಳಿಗೆ? ಅಯ್ಯೋ ಬಂಗಾರಿ, ಏನಾಯ್ತವ ನಿನ್ಗ? ಬವ್ವ, ಕುತ್ಕೋ ಬವ್ವ. ಏನ್ ತಿಂದು ಅಂತದು ಆಳಮಳು? ಅಯ್ಯೋ ಕುಸ, ಏನಾಯ್ತು ನಿನ್ಗ? ಒಂದೇ ಸಮ ಹಿಂಗೆ ವಾಂತಿ ಮಾಡ್ಕೊತಿದ್ದಿಲ್ಲ, ಏನಾಯ್ತವ? ಬಾಳ ಬೇರೆ ಸುಸ್ತಾಯ್ತೈತೆ ಅಂತ ಬಂದ್ ಮಕ್ಕಂಡೆ. ಯಾಕವ, ಏನಾಯ್ತೈತವ, ಹೇಳವ.
ಯಾವ ಒಂಚೂರು ಅರ್ಥ ಐತಿಲ್ಲಕ್ಕವ, ಭಾಳ ವಾಂತಿ ಐತೈತೆ, ಸುಸ್ತಾಯ್ತೈತೆ, ನಿದ್ದೆ ಬಂದಂಗೆ ಐತೈತೆ, ತಲೆ ತಿರುಗ್ತೈತೆ ಕಣವ, ಏನಾಗ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ.
ಓಹೋ, ಏನವ ನಾಗವ್ವ, ನಿಂಗವ್ವ, ಏನು ನಿನ್ನ ಮಗಳಿಗೆ ಏನಾಗ್ತೈತಂತೆ? ಯಾಕ ನಿನ್ನ ಮಗಳು ಹಿಂಗಾಡ್ತಾವಳೆ? ಯಾಕ ಆರಾಮಿಲ್ಲ?
ನನ್ನ ಮಗಳಿಗೆ ಏನಾರು ಐತೆ, ಏನಾರು ಬಿಡುತ್ತೆ. ಯಾಕಯ್ಯ ಬಂದಿಯಾ? ಪೂಜಾರಪ್ಪ, ನಿಂದ ಏಟೈತೆ, ಯಾಕೆ ನೋಡ್ಕೊಂಡು ಹೋಗು. ಮಸಾಣಕಾಯ ಪೂಜಾರಿ ನೀನು, ನೀನೇನ್ ಬಂದಿ ಇಲ್ಗ? ಹಾ, ಹೋಗ್ತಿರ್ಬೇಕು ಸುಮ್ಕ.
ಹಾ, ನಾನು ಹೇಳ್ದೆ ಅವತ್ತಿ, ಅದು ಬಸ್ಸಲ್ಲಿ ಇಟ್ಕೋ ಮಗಳನ್ನ, ಅದು ಬಸ್ಸಲ್ಲಿ ಇಟ್ಕ ಅಂತೇಳಿ. ಲೂಜ್ ಬಿಟ್ಬಿಟ್ಟು ಇವತ್ತು ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂದ್ರೆ ಎಲ್ಲಿ ಬಂದ್ಬಿಡುತ್ತಾ?
ಏನಯ್ಯ ನಿನ್ ಮಾತಿನ ಅರ್ಥ? ಹ್ಞೂ, ನನ್ನ ಮಗಳು ಏನಾಗತ್ತೆ ಏನ್ ಬಿಟ್ಟದೆ ಅಂತ ನಿನಗೆ ಗೊತ್ತೈತೇನ? ಗೊತ್ತಿಲ್ಲ ಅನ್ಕಿಂತ ಹೆಚ್ಚಾಗಾಡ್ತೀಯಲ್ಲ. ಎಂಬ ನಾಲ್ಕು ಕಿತ್ತಿ ನಾಯಿ ಹಾಕ್ಬಿಡ್ತೀನಿ, ಸುಮ್ಮನೆ ಹೊಂಟು ಬಿಡ್ಬೇಕು. ಏನು ಮಾತಾಡ್ತಿರೋದು ನೀನು?
ಮಾತಿನ ಅರ್ಥ ಅಲ್ಲ ಕಣಮ್ಮೋ, ನಿನ್ ಮಗಳ ಆಡ್ತೀರ ಚಕ್ಕಂದ ದಾಟ. ಹ್ಞೂ, ನಾನು ಅವತ್ತಂದ್ಲಿಲ್ಲ ಏನೋ, ನನಗೆ ಗೊತ್ತೈತಿ ಗೊತ್ತೈತಿ ಗೌಡ ಜೊತೆ ಸರ್ಸಾಡ್ತಾವಳೆ ಅಂತೇಳಿ. ಇವತ್ತು ನೋಡು.
ಅಯ್ಯೋ ಭಗವಂತ, ಈ ವಯ್ಯ ನೋಡ್ಬಿಟ್ಟವನೆ. ಯಾವತ್ತು ನೋಡ್ದೆ ಏನಪ್ಪ, ನನ್ನ ಗೌಡ್ರು ನೋಡ್ಬಿಟ್ಟವನೆ. ಈ ವಯ್ಯ ಏನು ಹಿಂಗೆ ಹೇಳ್ತವನ? ಏನಪ್ಪ ಮಾಡೋದೀಗ? ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟಿತ್ತ ಈ ವಯ್ಯ ಹೇಳ್ದಂಗ?
ಯೋ, ನೆಟ್ವರ್ಕ್ ಮಾತಾಡ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಕಪ್ ಕಪ್ಪಲ್ಲಿ ಕೂತು ಬಿಡ್ತೀನಿ. ನನ್ನ ಮಗಳ ಬಗ್ಗೆ ಕೆಟ್ಟದಾಗ ಮಾತಾಡಬೇಡ ನೀನು, ಹೋಯ್ತಿರು ಸುಮ್ಕ. ಓ, ಬಂದ್ಬಿಟ್ಟ ಇಲ್ಲಿ. ಹಾ, ನೀನ್ ಬಂದ್ಗಿದ್ದಿ ಅಂದ್ರೆ ಇನ್ನೊಂದ್ಕಿತ ನೆಟ್ವರ್ಕ್ ಇದಕ್ಕಿರ ನೋಡು, ಹೋಗು ನಿಮ್ಮ ಮಟ್ಟಿತಕ.
ಒಂಚೂರು ಬಂದೇ ಇರು, ಒಂಚೂರು ಬಂದೇ ಇರಮ್ಮ. ನಾನು ಕನ್ಫರ್ಮ್ ಮಾಡ್ಕೊಂಡು ನಿನ್ಗೆ ಹೇಳ್ತೀನಿ ಹೌದೋ ಇಲ್ವೋ ಅಂತೇಳಿ. ಆಮೇಲೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳುವಂತೆ.
ಅಯ್ಯೋ ಅಯ್ಯೋ, ನೀನ್ಯಾಕೆ ನನ್ನ ಕೈ ಹಿಡ್ಕಂಡು? ಬುಡಯ್ಯ ಬುಡಯ್ಯ, ನೋಡ್ತಾರೆ ಏನಂತಾರ, ಆಡ್ಕೊಂಡು ಹತ್ತಾರ. ಬುಡಯ್ಯ ಬುಡಯ್ಯ, ಯವ್ವ ಬಿಡ್ಸಬೆ ಬಿಡ್ಸಬೆ.
ಯೋ, ಎಲ್ಲ ಹೋಗ್ಬಿಟ್ನ ಅಂತ ಅನ್ಕಂಡ್ರೆ ನನ್ನ ಮಗಳ ಕೈ ಯಾಕೆ ಹಿಡ್ಕೊಂಡಿ? ಬುಡಯ್ಯ ಬುಡಯ್ಯ, ಎದಕ್ಕಂಗ್ ಹಿಡ್ಕೊಂಡಿ ಬುಡಯ್ಯ? ಅಯ್ಯೋ, ಅಲ್ಕಟ್ ಬುಡಯ್ಯ, ನನ್ನ ಮಗನ ಬುಡಯ್ಯ. ಮಸಾಣ ಕಾಯವನೇ ಬಿಡು. ಹ್ಞೂ, ಮಸಾಣದಾಗ ಶಿವನ್ ಕುಡಿ ಐತೆ ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ರೊಕ್ಕ ಬಡ್ಕೊಳ್ಳೋನು ನೀನು. ಹ್ಞೂ, ಜನಗಳಿಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬುಡಯ್ಯ, ನನ್ನ ಮಗಳನ್ನ ಯಾಕೆ ಹಿಡ್ಕೊಂಡಿ ಬುಡಯ್ಯ? ಅಲ್ಲ, ಮಸಣ ಕೈಯನ ವಯ್ಯ ಯಾಕೆ ಇವಳ ಕೈ ಹಿಂಗ್ ಹಿಡ್ಕೊಂಡಿದ್ದಾನು? ಏನಾಯ್ತು, ಎದಕ್ಕೆ ಹಿಡ್ಕೊಂಡಿದ್ದಾನು? ನನಗಂತೂ ಕಾಣಿಕಪ್ಪ. ಹ್ಞೂ, ಮಸಣ ಕೈಯನ್ ಮಸಣ ಕೈಕ ನಿಂತ್ಕೋಬೇಕಪ್ಪ, ಎಲ್ಲಿಗೆ ಯಾಕೆ ಬಂದಿದ್ದಾನು? ಯಾ ಯಾ ಎದಕ್ಕ ಎದಕ್ಕ ಹೆಣ್ ಕೈ ಹಂಗೆ ಹಿಡ್ಕಂಡೆ?
ಓಹೋ, ಇವಾಗ ಕನ್ಫರ್ಮ್ ಆಯ್ತು ನೋಡು. ಯಾವ ಡಾಕ್ಟರ್ ಹತ್ರ ಕಾರು ಹೋಗಮ್ಮ ನಾಗಮ್ಮ, ನಾಗೇಮ್ಮ, ನಿಮ್ಮ ಮಗಳು ನಿಂಗಿ ಬಸ್ರಿ ಆಗಿರೋದು ಕರೆ ಐತಿ. 2 ತಿಂಗ ತುಂಬ ಐತಿ, 2 ತಿಂಗಳ ಹತ್ರ ಐತಿ. ಲಬ್ಡಬ್ ಲಬ್ಡಬ್ ಅಂತ ಭಾಳ ಬಡ್ಕಂತೈತಿ ಕೈ. ಹ್ಞೂ, ನಿನ್ನ ಮಗಳು ಬಸ್ರಿ ಕಣಮ್ಮ.
ಅಯ್ಯೋ ಅಯ್ಯೋ, ಏನ್ ನಿನ್ ಮಾತಿನ ಅರ್ಥ? ಅಯ್ಯೋ ಮಸಾಲ ಕಾಯೋನೆ ಹರಿಶ್ಚಂದ್ರ, ಏನ್ ನಿನ್ ಮಾತಿನ ಅರ್ಥ? ತೀಟಾನೆ ಇದು, ತೀಟಾನೆ ನಾಗಿ ಮಗಳು ಬಸ್ರಿಯೇ. ನೀನೇನಪ್ಪ ಹೇಳ್ತಿದ್ದಿ? ಗಂಡ ಇಲ್ಲ, ಗಂಡನ್ ಬಿಟ್ಟು ಬಂದು 6 ತಿಂಗಳಾಗದೆ ಆಕಿ. ಹಾ, ಅದೇಂಗ್ ಬಸ್ರಿ ಆಗ್ಬಿಡ್ತಾಳ? ಏನೇ ಹೇಳ್ತಿರೋದು ಏ ಹರಿಶ್ಚಂದ್ರಪ್ಪ, ಏನೇ ಹೇಳ್ತಿರೋದು? ತೀಟಾನೆ ನನ್ನ ಮಗಳು ಬಸ್ರಿಯೇ. ನಾಟಕ ಮಾಡ್ತಿಲ್ಲ ತಾನೇ ಈ ವಿಚಾರದಾಗ? ನನ್ನ ಮಗಳು ಬಸ್ರಿಯೇ, ಇದನ್ನ ಏನ್ ನಂಬೇಕು ಬಿಡ್ಬೇಕು ಗೊತ್ತೇ ಐತಿಲ್ವಲ್ಲಯ್ಯ. ನೀನು ಸುಳ್ಳು ಹೇಳಕ್ಕಿಲ್ವಂತೆ ಈ ವಿಚಾರದಾಗ, ಕೈ ನೋಡಿ ಹೇಳೋನಂತೆ, ತೀಟಾನೆ.
ಯವ್ವ ತಗ್ಲ ಕಣ್ಣಲ್ಲಪ್ಪ ನಾನು ಬಸ್ರಿಯೇ. ಏನಪ್ಪ ಮಾಡೋದು? ಹಾಂ, ಗಂಡು ನೋಡಿದ್ರ ಬಿಟ್ಟು ಬಂದೀನಿ, ಇಲ್ಲಿ ನೋಡಿದ್ರ ಇವನ್ ಜೊತೆ ಚಕ್ಕಂದಾಡ್ರದಕ್ಕೆ ಗೌಡನ ಜೊತೆ ಚಕ್ಕಂದಾಡ್ರದ್ ನಿಂತ್ಬಿಟ್ಟೈತೆ. ಬಸ್ರಿ ಏನೋ ವಿಚಾರ ನನ್ನ ಗಂಡು ಮನೆಯವ್ರು ಗೊತ್ತಾದ್ರ ಹಟ್ಟಿಗೆ ಸೇರ್ಸಕ್ಕಿಲ್ಲ.
ನಾನು ಹೇಳ್ತಿರೋ ಸುಳ್ಳಲ್ಲ, ನಿನ್ನ ಮಗಳು ಮೊನ್ನೆ ಗೌಡನ ಜೊತೆ ಇದ್ದಾಗಲೇ ನಂಗೆ ಅನುಮಾನ ಬಂತು. ಹ್ಞೂ, ಅದಕ್ಕೆ ಕೈ ಮುಟ್ಟು ನೋಡಿದೆ. ಹ್ಞೂ, ಒಂದು 4-5 ತಿಂಗಳಿಂದ ನಡ್ಸಕತ್ತಾರಮ್ಮೋ ಇವ್ರಿಬ್ರು. ಹ್ಞೂ, ನಿನ್ನ ಮಗಳು ಗೌಡನುವೆ. ಹಾಂ, 4-5 ತಿಂಗಳಾಯ್ತು ನಡ್ಸಕ್ಕೆ ಸ್ಟಾರ್ಟ್ ಮಾಡಿ. ಹಾಂ, ನಾನು ಹೇಳಿದ್ರೆ ನಮ್ಮನೆ ಇಲ್ಲ. ಇವತ್ತು ನೋಡು ತಲೆಯಾಕ ಕುತ್ತಿಗೆಕ ಬಂದು ಕೂತದೆ.
ಮ್ಯಾವ್ ಮ್ಯಾವ್ ನಿಂಗಿ, ಏನ ಮೇವ ಹೇಳ್ತಿರೋ ತೀಟ ಎಮ್ಮಿ? ನೀನು ಗೌಡನ್ ಜೊತೆ ಸಂಬಂಧ ಇಟ್ಕೊಂಡ್ರದ್ ನೀಟ ನಿಮ್ಮಿ? ಊರ್ ಮಂದಿ ಎಲ್ಲ ಮಾತಾಡತಾರ ಆಗದಲ್ಲ ಮೀ, ತೀಟ ಏನಮ್ಮಿ? ಮೇವ್ ನಿಂಗಿ, ನಮ್ಮ ಮನೆ ಎಕ್ಕುಟ್ಬಿಟ್ಟಮ್ಮಿ ನೀನು, ಲೇ ಮಗಳೇ.
ಅವ್ವ ಅವ್ವ, ಅದು ಹಂಗಲ್ಲ ಕಣವ್ವ, ಅದು ಹಂಗಲ್ಲ, ಅದು ಅದು ನಂಗೂ ಗೌಡ್ರಗ ಯಾರವ ಬರೀ ಸುಳ್ಳು ಹೇಳ್ತಾವ್ರ ಕಣವ ಇವರು.
ನಾನು ಸುಳ್ಳು ಹೇಳಕ್ ಸಾಧ್ಯನೇ ಇಲ್ಲ ಕಮ್ಮೋ. ಬೇಕಾದ್ರೆ ಯಾವ ಡಾಕ್ಟರ್ ತಕರಕ್ಕೆ ಹೋಗು, ನಿನ್ನ ಮಗಳು ಬಸ್ರಿ. ಹ್ಞೂ, ಇದನ್ನ ಮಾತ್ರ ಕರೆಯಾಗಿ ಹೇಳ್ತೀನಿ. ನಿನ್ನ ಮಗಳು ಬಸ್ರದಳ ಬಸ್ರದಳ ಬಸ್ರದಳ. ಹ್ಞೂ, ನಾನು ಇದನ್ನ ಮಾತ್ರ ಹೇಳ್ಬಲ್ಲೆ ಹೇಳ್ಬಲ್ಲೆ ಹೇಳ್ಬಲ್ಲೆ. ನೀನು ನಂಬುಕಾರ ನಂಬು, ಬಿಡುಕಾರ ಬಿಡು.
ಅಯ್ಯೋ ಇದೇನಮ್ಮಿ? ಹಾ, ನೀನ್ ನೋಡಿದ್ರ ಬಸ್ರಿ ಅಂತ ಹೇಳ್ತಾನವಯ್ಯ. ಹಾ, ಅಲ್ಲಿ ನೋಡಿದ್ರ ಜಯಮ್ಮನ ಮಗಳಿಗೂ ಗೌಡಂಗು ನೆನೆನೆ ಮದ್ವೆ ಆಯ್ತಂತಲ್ಲಮ್ಮಿ. ನನ್ನ ಮನೆಯಾಗ ಕಾವಲು ಆಗಿ ನಿಂತಿದ್ರು, ಇವತ್ತು ಗಂಟೆ ಹೇಳ್ಬೇಡ ಅಂತೇಳಿ. ಅದಕ್ಕೆ ನಾನು ಹೇಳಿಲ್ಲ ಕಮ್ಮಿ, ನೆನೆ ಭಾನುವಾರನೇ ಮದುವೆ ಮಾಡ್ಬಿಟ್ಟವ್ರೆ. ಅಯ್ಯೋ ಮುದೇವಿ, ನನ್ನ ಗಂಡ ಬೇರೆ ಬೇಗ ಬಂದ್ಬಿಟ್ಟ, ಅದಕ್ಕೆ ಇಲ್ಲಿ ಬಂದು ಹೇಳೋದು ಮರ್ತೋಯ್ತು. ಅದಕ್ಕೆ ಇವತ್ತು ಬೆಳಗ ಜಟ್ನ ಬಂದಿನಿ, ಮದುವೆ ಮಾಡ್ಬಿಟ್ರಂತ ಕಮ್ಮಿ.
ಏನಂಟಿ ನೀನು ಹೇಳ್ತಿರೋದು? ಗೌಡ್ರಿಗೂ ತನಗೂ ಮದುವೆ ಆಗೋಯ್ತಾ? ಅವ್ರು ಆಗಕ್ಕಿಲ್ಲ ಅಂತಂದಿದ್ರು. ನೀನು ಹೇಳ್ತಿರೋದು ತೀಟನ ಆಂಟಿ? ಹಾಂ, ಮದುವೆ ಆಗೋಯ್ತಾ ಅವ್ರಿಬ್ರಿಗೂ?
ಏನ ಬೇವರ್ಸಿ ಮುಂಡೆ ನಿನ್ ಮಾತಿನ ಅರ್ಥ? ಹಾ, ನೀನ್ ಗೌಡನ್ ಜೊತೆ ಇದ್ದಿದ್ದು ಕರೆಯಮ್ಮಿ. ಯವ್ವ, ನನ್ ಮನೆ ಹಾಳು ಮಾಡ್ಬಿಟ್ಟಲ್ಲೇ, ಬೀದಿಯ ಬರೋ ಥರ ಮಾಡ್ಬಿಟ್ಟಲ್ಲೇ ಈ ಮನೆ ವಿಚಾರವಾ. ಅಯ್ಯೋ ಅದ್ರಗೆ ಮುಂಡೆ, ನೀನು ನೀನು ಇಂಥದ್ದೆಲ್ಲ ಮಾಡಿದ್ದೇನೆ. ನಂಗೊಂಚೂರು ಅರ್ಥನೇ ಅಲ್ವಲ್ಲೇ, ನನ್ ಕಿವಿಯಕ್ ಬೀಳಿಲ್ವಲ್ಲೇ. ಯವ್ವ, ನನ್ ಮನೆ ಎಕ್ಕುಡ್ಸ್ಬಿಟ್ಲಪ್ಪ ಇವಳು.
ಯವ್ವ ಯವ್ವ, ಅದು ಹಂಗಲ್ಲ ಕಣಬ್ಬೆ. ನಿನ್ನೆ ಮದುವೆ ಆಯ್ತೀನಿ ಹಂಗ ಹಿಂಗ ಅಂತೇಳಿ ನಂಬಿಸಿ ನನ್ನ ಹತ್ರ ಬಂದ ಕಣಬ್ಬೆ. ನಾನು ಬೇಕು ಬೇಕಂತ ಮಾಡಿಲ್ಲಬ್ಬ. ಹ್ಞೂ, ನಿನ್ನ ಗಂಡನ್ ಬಿಟ್ಟಿಯ, ಅವ್ನು ಮತ್ತೆ ಕರ್ಕೊ ಹೋಗಕ್ಕಿಲ್ಲ, ನಾನು ನಿನಗೆ ಭಾಳ ಕೊಡ್ತೀನಿ ಅಂತೇಳಿ ನನ್ನ ಜೊತೆ ಸೇರ್ದ ಕಣಬ್ಬೆ ಅವನು.
ಇದೇನೇನಾಗಿ ನೀನ್ ಮಂದಿ ಹೆಣ್ಮಕ್ಳಿಗೆಲ್ಲ ಹೇಳ್ಕೊಡಕ್ ಹೋಯ್ತಿದೆ. ಆ ಜಯಮ್ಮನ್ಗ ಹ್ಞೂ ಮಾಡ್ಕೊ ಬಿಡ್ಕೊ ಅಂತ ಹೋಗಿ ಹೇಳಕ್ ಹೋಗಿದೆ. ಇವಾಗ ನೋಡವ್ವ ನಿನ್ನ ಮಗಳದೆ ಅಂತ ಪರಿಸ್ಥಿತಿ ಬಂದದೆ. ಇದೇನಮ್ಮಿ ಇದು? ಹಾ, ನೋಡಿದ್ರ ಗಂಡನ ಮನೆಯವ್ರು ಬೇರೆ ಕರ್ಕೊ ಹೋಗಿಲ್ಲ, ಇಲ್ಲಿ ನೋಡಿದ್ರ ಬಸ್ರಿ ಹಾಕ್ ಕುಂತವಳ ಇನ್ನೊಬ್ಬನ್ಗ. ಹೆಂಗಮ್ಮಿ ನಿನ್ ಮಗಳು ಜೀವನ? ಮನೆಯಾಗಿರೋದು ನೋಡಿದ್ರೆ ಇಂಥ ಮನೆಯಾಗ, ಗಂಡ ನೋಡಿದ್ರೆ ದೊಡ್ಡ ಕುಡ್ಕ ಕೆಟ್ಟಾಡ್ಕ. ಹೆಂಗಮ್ಮಿ ನಿನ್ ಜೀವನ ಮೇವನಾಗಿ?
ಲೇ, ಏನಾರು ಸಹಾಯ ಮಾಡಲೇ ಕಲ್ಲಿ, ಇದು ಇದು ಜಲ್ದಿ ಏನಾರು ಸಹಾಯ ಮಾಡೆ. ನಿನ್ ದಮ್ಮ ಅಂತೀನಿ, ನಿನ್ ಕಾಲಕ್ ಬೈತೀನಿ, ಏನಾರು ಸಹಾಯ ಮಾಡೆ. ನಂಗಂತೂ ಒಂದು ಅರ್ಥ ಆಯ್ತಿಲ್ಲ ಕಣೆ. ಇದು ಯಾಕೆ ಹಿಂಗ್ ನಡೀತೈತೆ, ಯಾಕೆ ಹಿಂಗ್ ಐತೈತೆ? ನನ್ನ ಮಗ್ಳು ಇಂಥ ಪರಿಸ್ಥಿತಿ ಬರ್ತಾಳಂತ ನಾನು ಅನ್ಕೊಂಡಿದ್ದಿಲ್ಲ ಕಣೆ. ಏನಾರು ಮಾಡೆ, ವೀಣಮ್ಮರ್ಗು ಹೋಗಿ ಹೇಳು ಮನೆ. ಪ್ಲೀಸ್ ಕಣೆ, ಬಾರ ನನ್ನ ಜೊತೆಕ.
ಯವ್ವ ತಾಯಿ, ನಾನೇ ವಿಚಾರ ಬರೋಕಿಲ್ಲ. ಹ್ಞೂ, ಅವನು ಪುಟ್ಟ, ನಾನು ಮದುವೆ ಆಗ್ಬೇಡ ಈ ವಿಚಾರ ನನ್ಗೆ ನೆನೆನೆ ಗೊತ್ತಾಯಿತು. ಹ್ಞೂ, ಜಯಮ್ಮನ ಹೇಳೋದು ನನ್ನ ಜೊತೆಕ ಈ ಹುಡುಗಿ ಜೊತೆಗೆ ನಿಂತಿದ್ದು ಅಂತೇಳಿ. ನಾನು ನಿನ್ಗೆ ವಿಚಾರ ತಿಳಿಸು ಅಂತ ಬಂದ್ರ ನನ್ನ ಹಿಡ್ಕೊಂಬಿಟ್ಟಿದ್ಲು ಕವು. ನಾನು ಪುಟ್ಟನ ಜೊತೆಗೆ ಹೇಳ್ದು ಹಿಂಗೆ ಮಾಡ್ತಾನೆ ಬಿಡ್ತಾನಂತೆ ವಯ್ಯ ಅಂದದ್ಕ ಹೋಗಿ ಪುಟ್ಟ ಹೇಳ್ಬಿಟ್ಟಿದ್ನ. ಹ್ಞೂ, ಅದಕ್ಕೆ ಕವ ನಾನು ಬರೋಕಿಲ್ಲ ಈ ವಿಚಾರಕ್ಕೆಲ್ಲ, ನನ್ನ ತಲೆ ಹಾಕಕ್ಕಿಲ್ಲ ಕವ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಯಪ್ಪ, ನನಗೆ ಯಾಕೆ ಬೇಕು? ಹ್ಞೂ, ಗಂಡ ಅಂದ್ಬಿಟ್ಟು ಬಂದು ಇಲ್ಲಿ ಇನ್ನೊಬ್ಬನ ಜೊತೆಗೆ ಚಕ್ಕಂದಾಡಿ ಬಸ್ರಿ ಆಗೋಳಲ್ಲ ಬೈ, ಇವಳಿಗೆ ಏನೋ ಬಂದಿರೋದು. ಹಾಂ, ಗೌಡಂಗ್ ಬಸ್ರಿಯೇ ಯವ್ವ. ಹಾಂ, ಗೌಡ ಭಾರಿ ಅದನ ಬುಡ. ಹಾಂ, ಜೈಲಕ್ಕಿದ್ ಬಂದು ಇಲ್ಲೊಂದು ಮಗಿ ನುಡ್ಸಕತ್ತಾನ, ಇನ್ನೊಂದು ಮದುವೆ ಆಗಾನ. ಯವ್ವ, ಯಾಕವ ಬೇಕಿತ್ತು ಇವಳ್ಗ?
ಏನವ ನಾಗಮ್ಮ ಹೇಳ್ದಿ, ಹ್ಞೂ ಮೊನ್ನೆ ನೀನು ಹಿಂಗೆ ನಿನ್ನ ಮಗ್ಳಿಗೆ ಮಾಡ್ತಾವಳಕವ ಅಂತೇಳಿ ಅವತ್ತೇ ಹೊಲ್ಸುಂಟು ಹಿಡಿದು ಒಂದು ತಿಂಗಳಾಯ್ತಿಲ್ಲ, ನಾನು ಹೇಳು 15 ದಿನ ಒಂದು ತಿಂಗಳು ಆಗಿರ್ಬೇಕಲ್ಲ. ಅವತ್ತೇ ಹೊಲ್ಸುಂಟು ಹಿಡಿದು ಮಗಳು ಬುದ್ಧಿ ಕಲ್ಸಿದ್ರೆ ಇವತ್ತು ನಿನ್ನ ಮಗಳು ಅದಕ್ಕೆ ಹೋಯ್ತಿದ್ಲೆ. ಅದಕ್ಕೆ ಹೇಳೋದು, ಹ್ಞೂ ಮಂದಿ ಮಾತ ಈ ಟಾರು ಕೇಳಬೇಕು, ಮಕ್ಕಳನ್ನ ಅದು ಬಸ್ಸಲ್ಲಿ ಇಟ್ಕೋಬೇಕಂತೇಳಿ.
ಅಯ್ಯೋ ಬೇವರ್ಸಿ ಮುಂಡೆ ಅಂತ ಬದುಕು ಮಾಡ್ಬಿಟ್ಟೆ ನನ್ಗ. ಎಲ್ಲೇ ಹೋಗುದು, ಎಲ್ಲೇ ನ್ಯಾಯ ಕೇಳುದು? ನನ್ನ ತಮ್ಮಗ ನೀನ್ ಕರ್ಕೊ ಹೋದನೆ ನಮ್ಮ ಊರಟ್ಟಿಯವರು ನಿನ್ನ ಇನ್ನು. ಸೋದರ ಮಾವನ್ನ ಮದುವೆ ಮಾಡ್ಕೊಟ್ಟು ನಾನು ಅವನ ಜೊತೆ ಕಿರಕಿಲ್ಲ ಅಂದ್ಬಿಟ್ಟು ಬಂದಲ್ಲೇ, 5 ತಿಂಗಳಾಯ್ತಲ್ಲೇ. ಇವಾಗ ಬಸ್ರಿ ಅಂತ ಊರ್ಗೆಲ್ಲ ಸಡ್ಡಂಗೋರ ಸಾರ್ತಾರಲ್ಲೇ, ಯಾರು ಕಿವಿಯಾಕ್ ಬಿದ್ದೆ ಬೀಳುತ್ತಾ? ಹೆಂಗಮ್ಮಿ ನಿನ್ ಕತೆ? ಅಯ್ಯೋ, ನಿನ್ ಬಾಳ ಹೆಂಗಮ್ಮಿ ಇನ್ನು? ನನ್ಗಂತೂ ಒಂದು ಅರ್ಥ ಐತಿಲ್ವಲ್ಲೇ. ನಿಂಗಿ ನಿಂಗಿ ನಿನ್ ಕೈಯಾರ ನಿನ್ನ ಹಾಳು ಮಾಡ್ಕೊಬಿಟ್ಟಲ್ಲೇ.
ಯವ್ವ ಯವ್ವ, ನಂದು ತಪ್ಪಾಯ್ತಬ್ಬೆ ತಪ್ಪಾಯ್ತಬ್ಬೆ. ಯವ್ವ ಯವ್ವ, ಅವ್ನು ಗೌಡ ಇನ್ನೊಂದು ಮದುವೆ ಆಗ್ಬಿಟ್ಟು ಅವನಂತೆ ನನಗೆ ಭಾಳ ಕೊಡ್ತಾನಬ್ಬೆ. ಅವನು ಕೊಡಕ್ಕಿಲ್ಲ ಕಣಬ್ಬೆ, ಕೊಡಕ್ಕಿಲ್ಲ. ಹ್ಞೂ, ನನ್ನ ದೇಹ ಮಾತ್ರ ಉಪಯೋಗಿಸ್ಕೊಂಡ ಭಾಳ ಕೊಡ್ತೀನಿ ಅಂತೇಳಿ ನನಗೆ ಕೊಡಕ್ಕಿಲ್ಲ ಕಣಬ್ಬೆ ಅವನು. ನನ್ನಂತ ತಪ್ಪು ಮಾಡಬಾರ್ದಿತ್ತಬ್ಬೆ, ನಾನು ಕ್ಷಮಿಸ್ಬಿಡಬ್ಬೆ, ಕ್ಷಮಿಸ್ಬಿಡು.
ಏನವ ತಪ್ಪಾಗಿರೋದು, ಏನ್ ತಪ್ಪಾಗಿರೋದು, ಏನ್ ಒಪ್ಪಾಗಿರೋದು ಒಂದು ಅರ್ಥ ಐತಿಲ್ವಲ್ಲ ಕೂಸೆ. ನನ್ಗಂತೂ ಸಾಕ್ ಸಾಕಾಗೋಗ್ಬಿಟ್ಟದೆ. ನಿಮ್ಮ ಅಪ್ಪಂಗೆ ಏನಾರು ವಿಚಾರ ಗೊತ್ತಾಯ್ತಂದ್ರೆ ಬುಟ್ಟನೆ ಮತ್ ತಕೊಂಡ್ ಹೋಗಿರ್ತಾನ ಗೌಡನ್ ಕತ್ತಾಕ. ಅವ್ನ್ ಜೈಲಕ್ ಹೋಗ್ತಾನ. ನನ್ಗ ಎಲ್ಲಿ ಏನು ಅಂತಾನೆ ಗೊತ್ತಾಯ್ತಿಲ್ಲ. ಓ, ನಿನ್ನಂತ ಮಗಳನ್ನ ಎತ್ಬಿಟ್ಟು ಅದ್ರಾಗ ಎತ್ತಿ ಉಂಡೆ ಎಂತ ಕೆಲಸ ಮಾಡ್ಬಿಟ್ಟೆ ನನ್ಗ. ರಂಡಿ, ನಿನ್ನಂತ ರಂಡಿನ ನಾನು ಯಾಕಾರು ಎತ್ತದ್ನೋ? ನನ್ನ ಹತ್ರ ತಕೊಂಡ್ ನಾನ ಹೊಡ್ಕೋಬೇಕಲ್ಲೋ.
ಅದಕ್ಕೆ ಹೇಳೋದು, ಹ್ಞೂ ಬೇಸ್ ಹೇಳ್ಬೇಕಾರ ಕೇಳ್ಬೇಕು ಕಣವ ಅಂತೇಳಿ. ಇವಾಗ ನೋಡು, ಹ್ಞೂ ಅವತ್ತೊಂದು ದಿನ ನನ್ನ ನೋಡಿ ನಿನ್ನತ್ತೆ, ಹ್ಞೂ ನನ್ನ ಮಕ್ಳು ಹಂಗಲ್ಲ ಅಂತೇಳಿ. ಇವತ್ತು ನಿನ್ನ ನೋಡಿ ನಂಗೆ ಕುರಕ್ಕೆ ಬರ್ತೈತಿ. ಹಂಗ ಜನಗಳು ಹೇಳೋದನ್ನ ಈ ಟಾರು ಕೇಳ್ಬೇಕು ಹೆಣ್ಮಕ್ಳು ವಿಚಾರದಾಗ. ಒಬ್ರು ಹೇಳ್ತಾರ ಅಂದ್ರೆ ಸುಮ್ಮನೆ ಹೇಳಕ್ಕಿಲ್ಲ. ಮೋ ಬಂದು ಹ್ಞೂ ನಾನು ನೋಡಿ ನೀನು ನಾನೇ ತಪ್ಕೊಂಡಿತ್ತು ಹೋಗಿ ನಾನು ಗೌಡ ಅಂತ ತಿಳ್ಕೊಂಡು ಅವಳು ನಿನ್ನ ಮಗಳು ಇದಾದ್ರು ಅಂದ್ರೆ ನನಗೆ ಗೊತ್ತೈತಿ. ನಾನು ಆಟ ಬಗ್ಗೆ ಹೇಳ್ತಾನೆ ಕೇಳಿಲ್ಲ.
ಆಡ್ಕೊಳ್ಳೋರ್ ಬಾಯಿಗೆ ನನ್ನ ಮಗಳು ನನ್ನ ತುತ್ತು ಮಾಡ್ಬಿಟ್ಲು, ತುತ್ತು ಮಾಡ್ಬಿಟ್ಲು. ಏಟ್ ಮಂದಿ ಆಡ್ಕೊಂಡ್ ನಗ್ತಾವ್ರಪ್ಪ. ಇವತ್ತು ಊರಾಗೆಲ್ಲ ಗೊತ್ತಾಯ್ತಂದ್ರೆ ನನ್ ಸುದ್ ಮಾನ ಮರ್ಯಾದೆ ಎತ್ತಗೋಬೇಕವೋ. ಅಯ್ಯೋ ಭಗವಂತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.